ಎಲ್ರಿಗೂ ನಮಸ್ತೆ, welcome back to Paarijaata Kannada YouTube channel. ಇವತ್ತು ನಾನು ಬದನೆಕಾಯಿ ಎಣ್ಣೆಗಾಯಿ ಮಾಡ್ತಾಯಿದ್ದೀನಿ. ನಾನು ಯಾವ ಥರ ಬದನೆಕಾಯಿ ಎಣ್ಣೆಗಾಯಿ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತೇನೆಂದರೆ ಇವತ್ತು ಬದನೆಕಾಯಿ ಎಣ್ಣೆಗಾಯಿನ ನಾನು ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ಮಣ್ಣಿನ ಪಾತ್ರೆಯಲ್ಲಿ ಮಾಡಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ನಾನು ಇವತ್ತು ಮಣ್ಣಿನ ಪಾತ್ರೆಯಲ್ಲಿ ಟ್ರೈ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಬದನೆಕಾಯಿ ಎಣ್ಣೆಗಾಯಿ. ಬೇರೆದೆಲ್ಲ ಮಾಡಿದ್ದೀನಿ ಮೊದಲು ಮಣ್ಣಿನ ಪಾತ್ರೆಯಲ್ಲಿ, ಆದರೆ ಇವತ್ತು ಫಸ್ಟ್ ಟೈಮ್ ಬದನೆಕಾಯಿ ಎಣ್ಣೆಗಾಯಿ ಟ್ರೈ ಮಾಡ್ತಾಯಿದ್ದೀನಿ ಮಣ್ಣಿನ ಪಾತ್ರೆಯಲ್ಲಿ. ಬದನೆಕಾಯಿ ಎಣ್ಣೆಗಾಯಿ ಹೆಂಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲು ಇಲ್ಲಿ ಬದನೆಕಾಯಿನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಬದನೆಕಾಯಿ ಒಳಗಡೆ ತುಂಬಕ್ಕೆ ಬೇಕಲ್ವ ಮಸಾಲೆ, ಅದನ್ನು ಇವಾಗ ರೆಡಿ ಮಾಡ್ಕೊಳ್ಳೋಣ. ಮೊದಲು ಒಂದು ಸ್ವಲ್ಪ ಶೇಂಗಾ ಪುಡಿ ಹಾಕೊಳ್ಳಿ. ನಾನು ಸ್ವಲ್ಪನೇ ಮಾಡ್ತಾ ಇರೋದ್ರಿಂದ ಸ್ವಲ್ಪನೇ ಮಸಾಲ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಆರು ಬದನೆಕಾಯಿ ಏನೋ ಇದೆ ಅಷ್ಟೇ, ಸೊ ಅದಕ್ಕೇ ಇಷ್ಟು ಸಾಕಾಗುತ್ತೆ. ಇದು ಶೇಂಗಾ ಬೀಜನ ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿರೋದು, ಮಿಕ್ಸಿಗೆ ಹಾಕ್ಬಿಟ್ಟು ಇಟ್ಕೊಂಡಿರೋದು. ಇವಾಗ ಇದು ಶೇಂಗಾ ಪುಡಿಗೆ ಒಂದು ಸ್ವಲ್ಪ ಉಪ್ಪು, ನಿಮ್ಗೆ ಎಷ್ಟು ಬೇಕು ಉಪ್ಪು ನೋಡಿಕೊಂಡು ಹಾಕೊಳ್ಳಿ. ಆಮೇಲೆ ಒಂದು ಸ್ವಲ್ಪ ಅರಿಶಿಣ, ಆಮೇಲೆ ಒಂದೆರಡು ಸ್ಪೂನು ಖಾರ ಹಾಕ್ಕೊತೀನಿ ನಾನು. ಖಾರ ಕೂಡ ಅಷ್ಟೇ, ನಿಮಗೂ ಎಷ್ಟು ಬೇಕು ಅಂತ ನೋಡ್ಕೊಂಬಿಟ್ಟು ಹಾಕೊಳ್ಳಿ, ನಿಮ್ಗೆ ಎಷ್ಟು ಬೇಕು ಅಂತ ನೋಡಿಕೊಂಡು. ಜೀರಿಗೆ ಹಾಕ್ಕೊತಾ ಇದ್ದೀನಿ, ಜೀರಿಗೆ ಪುಡಿ ಕೂಡ ಹಾಕ್ಕೋಬೋದು. ಆಮೇಲೆ ಒಗ್ಗರಣೆಗೂ ಕೂಡ ಹಾಕ್ತೀವಿ, ಅಂದರೂ ಇವಾಗ ಸುಮ್ಮನೆ ಸ್ವಲ್ಪ ಹಾಕ್ತಿದ್ದೀನಿ ಅಷ್ಟೇ. ಇವಾಗ ಒಂದು ಸ್ಪೂನು ಗರಂ ಮಸಾಲ ಹಾಕ್ತಾ ಇದ್ದೀನಿ, ಒಂದು ಸ್ಪೂನು ಧನಿಯಾ ಪುಡಿ. ಹುಣಸೆಕಾಯಿ ನೆನೆಸಿಟ್ಕೊಂಡಿರೋ ನೀರಿಂದ ಇವಾಗ ಇದನ್ನು ಮಿಕ್ಸ್ ಮಾಡಬೇಕು. ಹುಣಸೆಕಾಯಿನ ಚೆನ್ನಾಗಿ ಹಿಂಡ್ಕೊಳ್ಳಿ. ಇವಾಗ ಹುಣಸೆಕಾಯಿನ ಸಪ್ರೇಟ್ ಮಾಡ್ಕೊಂಡಿದ್ದಾಯ್ತು. ಇವಾಗ ಹುಣಸೆಕಾಯಿ ನೀರಿದೆ. ಇವಾಗ ಇದನ್ನು ಶೇಂಗಾ ಪುಡಿ ಆಮೇಲೆ ಈ ಮಸಾಲ ಜೊತೆಗೆ ಮಿಕ್ಸ್ ಮಾಡೋಣ. ಇವಾಗ ಇವಾಗ ಇದನ್ನು ಬದನೆಕಾಯಿ ಒಳಗಡೆ ತುಂಬ್ಕೋಬೇಕು. ಇವಾಗ ನಾನು ಒಂದೊಂದು ಬದನೆಕಾಯಿಗೆ ತುಂಬ್ಕೊಂಡು ಹೋಗ್ತೀನಿ. ನಾನು ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನಲ್ವ, ಇದೇ ಪಾತ್ರೆಯಲ್ಲಿ ಮಾಡ್ತಾ ಇದ್ದೀನಿ.
ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡಬೇಕಾದ್ರೆ ಮಣ್ಣಿನ ಪಾತ್ರೆ ತುಂಬ ಬಿಸಿಯಾಗಿರುತ್ತಲ್ವ, ಆವಾಗ ಎಣ್ಣೆ ಹಾಕಬಾರ್ದು. ಒಂದು ಸ್ವಲ್ಪ ಬಿಸಿ ಆದಮೇಲೆ ಎಣ್ಣೆ ಹಾಕಬೇಕು. ತುಂಬ ಬಿಸಿ ಆದಮೇಲೆ ಎಣ್ಣೆ ಹಾಕ್ಬಿಟ್ರೆ ಈ ಮಧ್ಯದೆಲ್ಲ ಒಡೆದೋಗ್ಬಿಡುತ್ತೆ. ಅದಕ್ಕೇ ಒಂದು ಸ್ವಲ್ಪ ಬಿಸಿ ಆದ ತಕ್ಷಣವೇ ಹಾಕ್ಬಿಡಬೇಕು ಎಣ್ಣೆ. ಇವಾಗ ಎಣ್ಣೆ ಕಾದಿದೆ, ಇದಕ್ಕೇ ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಇವಾಗ ಜೀರಿಗೆ ಸಾಸಿವೆ ಎಲ್ಲ ಚಟಪಟ ಅಂತ ಅಂದಾದಮೇಲೆ ಒಂದು ಸ್ವಲ್ಪ ಕರಿಬೇವು ಹಾಕ್ತೀನಿ. ಬೆಳ್ಳುಳ್ಳಿನ ಒಂದು ಸ್ವಲ್ಪ ಜಜ್ಜಿಬಿಟ್ಟು ಇಟ್ಕೊಂಡಿದ್ದೀನಿ. ಕರಿಬೇವು ಹಾಕೋಕ್ಕಿಂತ ಮುಂಚೆನೇ ಹಾಕಬೇಕಿತ್ತು, ನನಗೆ ನೆನಪಿಲ್ಲ, ಅದಕ್ಕೆ ಇವಾಗ ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿ ಎಲ್ಲ ಒಂದು ಸ್ವಲ್ಪ ಕೆಂಪಗಾಗಬೇಕು, ಆವಾಗ ಬದನೆಕಾಯಿನ ಹಾಕ್ಬೋದು. ಇನ್ನು ಕೆಲವ್ರು ಏನು ಮಾಡ್ತಾರೆ, ಈರುಳ್ಳಿ ಹಾಕ್ತಾರೆ ಈ ಟೈಮಲ್ಲಿ. ಈ ಥರ ಬೆಳ್ಳುಳ್ಳಿ ಹಾಕಿದ್ಮೇಲೆ ಈರುಳ್ಳಿ ಕೂಡ ಹಾಕ್ತಾರೆ. ನಾನು ಈರುಳ್ಳಿ ಹಾಕಲ್ಲ, ಡೈರೆಕ್ಟಾಗಿ ಒಮ್ಮೆ ಬದನೆಕಾಯಿ ತುಂಬಿದ್ದೀನಲ್ವ ಅದನ್ನೇ ಹಾಕ್ಬಿಡ್ತೀನಿ. ಬೇಕಾದರೆ ಈರುಳ್ಳಿ ಕೂಡ ಕಟ್ ಮಾಡಿ, ಒಂದು ಈರುಳ್ಳಿ ಕೂಡ ಹಾಕೋಬೋದು ಕಟ್ ಮಾಡಿಬಿಟ್ಟು ಚಿಕ್ಕದಾಗಿ. ಮಣ್ಣಿನ ಪಾತ್ರೆಗಳು ಬೇಗ ಕಾಯಲ್ಲ, ಅಂದರೆ ಇವಾಗ ನೋಡ್ಬೋದು ಜಾಸ್ತಿ ಬಿಸಿ ಆಗಿಲ್ಲ ಇನ್ನೂ, ಆದರೆ ಬಿಸಿ ಆಗಿರುತ್ತಲ್ವ, ಅದಾದಮೇಲೆ ಬೇಗ ತಣ್ಣಗಾಗಲ್ಲ. ಅಂದರೆ ಬಿಸಿ ಆಗೋದು ಲೇಟಾಗುತ್ತೆ ಒಂದು ಸ್ವಲ್ಪ ಒಲೆ ಮೇಲೆ ಇಟ್ಮೇಲೆ. ಅದಾದಮೇಲೆ ಒಲೆ ಮುಂದೆ ಒಲೆ ಮೇಲಿಂದ ಇಳಿಸಿದ ಮೇಲೆ ಕೂಡ ಎಷ್ಟೊತ್ತವರೆಗೂ ಬಿಸಿಯಾಗೇ ಇರುತ್ತೆ. ಆದರೆ ಒಂದು ಸ್ವಲ್ಪ ಮಣ್ಣಿನ ಪಾತ್ರೆಗಳೆಲ್ಲ ಬಿಸಿ ಆಗೋದು ಲೇಟು. ಇವಾಗ ಬೆಳ್ಳುಳ್ಳಿ ಒಂದು ಸ್ವಲ್ಪ ಇಲ್ಲೆಲ್ಲ ಕೆಂಪಗಾಗಿದೆ. ಇವಾಗ ಬದನೆಕಾಯಿನ ಹಾಕೊಳ್ಳೋಣ. ಇವಾಗ ಈ ಥರ ಎಲ್ಲ ಬದನೆಕಾಯಿಗೂ ಎಣ್ಣೆ ಹಿಡಿಯೋ ಥರ ಒಂದು ಸ್ವಲ್ಪ ತಿರುಗಬೇಕು ಒಂದೆರಡು ಸಲ. ತಿರುಗಿದ್ಮೇಲೆ ಒಂದು ಸ್ವಲ್ಪ ಎಲ್ಲ ಬದನೆಕಾಯಿಗೂ ಎಣ್ಣೆ ಇಲ್ಲಿ ನೋಡಿ ಅಂಟ್ಕೊಂಡಿದೆ. ಇವಾಗ ಲೋ ಫ್ಲೇಮ್ ಮಾಡಿಬಿಟ್ಟು ಒಂದು ನಿಮಿಷ ಹಾಗೇನೆ ಮುಚ್ಚಿಡಬೇಕು. ಇವಾಗ ಲೋ ಫ್ಲೇಮ್ ಮಾಡಿಬಿಟ್ಟು ಒಂದು ನಿಮಿಷ ಮುಚ್ಚಿಡ್ತೀನಿ ಅದೇ ಥರ. ಇವಾಗ ಒಂದು ನಿಮಿಷ ಆಗಿದೆ. ಇವಾಗ ಇಲ್ಲೆಲ್ಲ ನೋಡ್ಬೋದು, ಇಲ್ಲಿ ಬದನೆಕಾಯಿ ಕಲರ್ ಎಲ್ಲ ಚೇಂಜ್ ಆಗಿದೆ ಸ್ವಲ್ಪ ಸ್ವಲ್ಪ. ಇಲ್ಲಿ ಒಂದು ಸ್ವಲ್ಪ ಬ್ರೌನ್ ಕಲರಲ್ಲಿ ಆಗಿದೆ ನೋಡ್ಬೋದು. ಮಸಾಲೆ ರೆಡಿ ಮಾಡ್ಕೊಂಡಿದ್ವಲ್ಲ ಆ ಪ್ಲೇಟಲ್ಲಿ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನೇ ಇವಾಗ ಹಾಕ್ತೀನಿ.
ಬದನೆಕಾಯಿ ಒಂದು ಸ್ವಲ್ಪ ಗಟ್ಟಿಯಾಗಿದ್ದರೆ ಇಷ್ಟ ಆಗುತ್ತೆ ಅನ್ನಂಗಿದ್ರೆ ಒಂದು ಸ್ವಲ್ಪ ನೀರು ಹಾಕೊಳ್ಳಿ ಸಾಕು. ಇಲ್ಲ ಜಾಸ್ತಿ ಒಂದು ಸ್ವಲ್ಪ ಸಾಫ್ಟ್ ಆಗಬೇಕು ಬದನೆಕಾಯಿ ಹಂಗಿದ್ರೆ ಇಷ್ಟ ಅನ್ನೋಂಗಿದ್ರೆ ಒಂದು ಸ್ವಲ್ಪ ಜಾಸ್ತಿ ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಜಾಸ್ತಿ ಬೇಯಿಸಿ. ಇವಾಗ ಕೊತ್ತಂಬರಿ ಎಲ್ಲ ಹಾಕಿದ್ದೀನಿ, ನೀರು ಹಾಕಿದ್ದೀವಲ್ವ, ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಡಬೇಕು, ಬೇಯುತ್ತೆ ಚೆನ್ನಾಗಿ. ನಿಮ್ಗೆ ನಾನು ಒಂದು ಐದು ನಿಮಿಷ ಬೇಯಕ್ಕೆ ಇಡ್ತೀನಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಇವಾಗ ಬೇಯುತ್ತೆ. ಬೆಂದಾದಮೇಲೆ ಯಾವ ಥರ ಕಾಣಿಸ್ತಾ ಇದೆ ಅಂತ ತೋರಿಸ್ತೀನಿ. ಇವಾಗ ನೋಡ್ಬೋದು ಐದು ನಿಮಿಷ ಆಯಿತು, ಬೆಂದಿದೆ. ಇವಾಗ ಆಫ್ ಮಾಡ್ಕೊಳ್ಳೋಣ. ಸುತ್ತಲೂ ಕೂಡ ಎಣ್ಣೆ ಎಲ್ಲ ಬಿಟ್ಟಿದೆ. ಇವಾಗ ಗ್ಯಾಸ್ನ ಆಫ್ ಮಾಡೋಣ. ನೋಡ್ಬೋದು ಯಾವ ಥರ ಕಾಣಿಸ್ತಾ ಇದೆ ಅಂತ. ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ, ಆದರೆ ಮಣ್ಣಿನ ಪಾತ್ರೆ ಆಗಿರೋದ್ರಿಂದ ಆಫ್ ಮಾಡಿದ್ಮೇಲೂ ಎಷ್ಟೊತ್ತವರೆಗೂ ಇದೇ ಥರ ಬಿಸಿಯಾಗಿರುತ್ತೆ. ಅದಕ್ಕೆ ಅದು ಇನ್ನೂ ಕುದೀತಾ ಇದೆ. ನಾನು ಗ್ಯಾಸ್ ಆಫ್ ಮಾಡಿ ಆಲ್ರೆಡಿ ಒಂದು ನಿಮಿಷ ಆಯಿತು, ಆದರೆ ಇನ್ನೂ ಕೂಡ ಬೇಯ್ತಾ ಇರೋ ಥರ ಇದೆ. ನೋಡ್ಬೋದು ಯಾವ ಥರ ಕಾಣಿಸ್ತಾ ಇದೆ ಅಂತ. ನೋಡಿದ್ರಲ್ವ, ಅಷ್ಟೇ ಬದನೆಕಾಯಿ ಎಣ್ಣೆಗಾಯಿ ಮಾಡೋದು ತುಂಬಾ ಈಸಿ. ಒಂದು ಹತ್ತು ನಿಮಿಷದಲ್ಲೆಲ್ಲ ಆಗೋಗ್ಬಿಡುತ್ತೆ. ಆಮೇಲೆ ರೊಟ್ಟಿ ಜೊತೆ, ಚಪಾತಿ ಜೊತೆ, ಎಲ್ಲದ್ರ ಜೊತೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿಬಿಟ್ಟು ಹೆಂಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.